ನಮಸ್ಕಾರ ಗೇಮರ್ಸ್, ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸ್ವಾಗತ. ಸೊ ಬರ್ರಿ, ಈ ಗೇಮಲ್ಲಿ ನಾವು ಆ ಲಾಸ್ಟ್ ಗೆರೆ ಇದೆಯಲ್ಲ ಅದನ್ನು ಮುಟ್ಟಬೇಕು. ಸೊ ಯಾರು ಮುಟ್ತಾರೆ ಬೇಗ ಬೇಗ ಅಂತ ನೋಡೋಣ. ಸೊ ರೆಡ್ ಡಾಟ್ ಬಂದರೆ ನಿಂತ್ಕೋಬೇಕು, ಗ್ರೀನ್ ಡಾಟ್ ಬಂದರೆ ಮತ್ತೆ ಓಡಬೇಕು, ನಿಂತ್ಕೋಬೇಕು. ರೆಡ್ ಡಾಟ್ ಬಂದರೆ ಇಲ್ಲ ಕುಂತ್ಕೋಬೇಕು. ಬನ್ನಿ ಗೈಸ್, ಬನ್ನಿ ಬನ್ನಿ, ನೀವು ಬನ್ನಿ. ನೋಡಿ ಹೆಂಗಿದೆ ಗೇಮ್, ಸಖತ್ತಾಗಿದೆ. ಯಾರು ಫಸ್ಟು ಮುಟ್ತಾರೋ ಗೊತ್ತಿಲ್ಲ. ಓಡಾಕತ್ತೀನಿ ರೀ ಗೈಸ್ ನಾನು. ಮತ್ತೆ ನಿಂತೆ, ಮುಂಚೆಗೆ ನಿಂತ್ಕೊಂಡ್ಬಿಡ್ತೀನಿ <laughs> ರೆಡ್ ಡಾಟ್ ಬರ್ಕಿನ ಮುಂಚೆಗೆ. ರೆಡ್ ಡಾಟ್ ಬಂದರೆ ಮುಗಿದೋಯ್ತು, ಮತ್ತೆ ಓಡೋದು, ಮತ್ತೆ ಕುಂದ್ರದು. ಹಾಂ, ಗ್ರೀನ್ ಲೈಟ್ ಬಿತ್ತು, ಮತ್ತೆ ಓಡೋದು ಓಡು ಓಡು. ಅಯ್ಯೋ, ರೆಡ್ ಡಾಟ್ ಈಗ ಬೀಳ್ಬೇಕಾಯ್ತು. ಮತ್ತೆ ಓಡೋದು, ಒಂದು ಸ್ವಲ್ಪ ಐತಿ. ಅಯ್ಯೋ, ಗ್ರೀನ್ ಲೈಟ್ ಬೀಳೋ, ಬಡ ಬಡ ಬೀಳೋ, ಗ್ರೀನ್ ಲೈಟ್ ಆಗುತ್ತೆ. ರೆಡಿ, ವಿಕ್ಟ್ರಿ ಆತ್ರಿ ಗೈಸ್. ಇವರೆಲ್ಲ ಏನು ಮಾಡಾಕತ್ತಾರಪ್ಪ, ಇನ್ನೂ ಮುಗ್ದಿಲ್ಲ ಗೇಮು. ಇವ್ರು ಇನ್ನೂ ಒಂದಿಷ್ಟು ಮಂದಿ ಓಡಾಕತ್ತಾರೆ ರೀ. ಇವ್ರ ಸಂಬಂಧ ವೇಟ್ ಮಾಡ್ಬೇಕು ರೀ ಗೈಸ್. ಸೊ ಈ ಗೇಮು ಬಂದೈತೆ ನೋಡ್ರಿ, ನಿಮಗೂ ಫ್ರೀ ಫೈರ್ನ್ಯಾಗ ಆಲ್ರೆಡಿ ಬಂದು ಭಾಳ ದಿವಸ ಆತು ಇದು. ಆಡ್ರಿ, ಈ ಗೇಮ್ ಇಂಟ್ರೆಸ್ಟ್ ಐತಿ. ಈ ಗೇಮ್ ಹುಡುಕ್ಯಾಡಕತ್ತಿದ್ದೆ ನಾನು ಮೊನ್ನೆಲಿಂದ, ಇವತ್ತು ಸಿಕ್ತ್ರಿ ಗೈಸ್. ಮತ್ತು ಈ ರೌಂಡ್ ಮುಗೀತ್ರಿ, ನೆಕ್ಸ್ಟ್ ರೌಂಡಿಗೆ ಹೋಗ್ಬೇಕು ಈಗ. ಗ್ಲಾಸ್ ಬ್ರಿಡ್ಜ್ ಅಂತ್ರಿ, ಇದ್ರ ಕೆಳಗಡೆ ಏನು ಬಿದ್ರೆ ಔಟ್ ರೀ ಗೈಸ್. ನೋಡೋಣ ರೀ, ಇದನ್ನು ಆಡಿ ನೋಡೋಣ ರೀ. ಹ್ಞೂ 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 ಅಯ್ಯೋ ಬಿದ್ದೆ, ಮತ್ತೆ ಟ್ರೈ ಮಾಡ್ತೀನಿ ರೀ ಗೈಸ್. ಈ ಸಲನೂ ಗ್ಲಾಸ್ ಹೊಡಿತಂದ್ರೆ ಬಿದ್ದ ಬಿಡ್ದೆ. ಅಯ್ಯೋ, ಈ ಸಲನೂ ಬಿದ್ರಿ, ಏನು ಮಾಡೋಕೆ ಬರಲ್ಲ ರೀ. ಇನ್ನೊಮ್ಮೆ ಟ್ರೈ ಮಾಡೋಣ ಗೈಸ್. ಈ ಸಲ ಒಂದು. ಅಯ್ಯೋ ಕಾಕ, ನಿಂಗೆ ಇದಕ್ಕೆ ಬೇಕಿತ್ತ, ಗ್ಲಾಸ್ ಹೊಡೆದ ಬಿಡ್ತೀರಿ ಒಂದು. ಅಯ್ಯೋ, ಹೆಂಗಾರ ಮಾಡಿ ಹತ್ಬೇಕು, ಆ ಕಡೆ ಹೋಗ್ಬೇಕು ಈಗ. ಹಾಂ, ಹತ್ತಿದೆ ಹತ್ತಿದೆ, ಇನ್ನೊಂದು ಸ್ವಲ್ಪ ಐತ್ರಿ. ಈ ಸಲ ನಂದು ಗ್ಲಾಸ್ ಹೊಡಿತ, ನಾನು ಹೋಗಿ. ಅಯ್ಯೋ, ಗ್ಲಾಸ್ ಹೊಡೀತು, ನಾನು ಹೋದ್ರಿ ಗೈಸ್. ಈ ಸಲ ಟ್ರೈ ಮಾಡೇ ಬಿಡೋಣ ರೀ, ಬಿಡದೆ ಬೇಡ್ರಿ. ಓ ಕಾಕ, ಸೈಡ್ ಬಾರೋ ಕಾಕ. ನೆಕ್ಸ್ಟ್ ಮುಂದೆ ಹೋದೆ, ಇನ್ನೊಂದು ಅರ್ಧ ಐತ್ರಿ. ಈ ಸಲ ಮುಟ್ತೀನಿ ಅಲ್ಲಿ ನೋಡೋಣ ತಡ್ರಿ. ಗೊತ್ತಾ, ಇಲ್ಲಿ ಮಟ್ಟ ಬಂದ್ರಿ ಗೈಸ್, ಇನ್ನೊಂದು ಸ್ವಲ್ಪ ಐತ್ರಿ. ಟೈಮ್ ಭಾಳ ಇಲ್ಲ ಅಂತ ಅನ್ಸುತ್ತೆ. ಸೈಡ್ ಬರ್ರಿ ದೇವ್ರ. ಏಯ್ ಏಯ್ ಏ ಬಾಯ್, ಸೈಡ್ ಕರೋ ಯಾರು ಯಾರು, ಏ ಏ ಏ ಏ ಏಯ್, ಸೈಡ್ ಬಾರೋ ದೇವ್ರ. ನಂಗೆ ಹಿಂದಿ ಒಂದು ಬರಲ್ಲ. ಚ ಇವ್ರು ನಿಂತ್ರಿ ಗೈಸ್, ಇಲ್ಲಿ ನಿಂತ್ರಿ ಇವರು.
ಸೈಡ್ ಕೊಡ್ರಿ ದೇವ್ರ, ಈ ವರ್ಷದಾಗ ನೀವು ದಾರಿ ಬಿಡ್ತೀರ ಇಲ್ಲ ನಾನು ಮುಂದೆ ಹೋಗಕ್ಕೆ. ಅಯ್ಯೋ ಅಡ್ಡ ನಿಂತ್ಬಿಟ್ಟಾರ್ರಿ ದೇವ್ರು. ಗೈಸ್ ನೋಡ್ರಿ, ಇವ್ರು ಅಡ್ಡ ನಿಂತ್ಬಿಟ್ರ. ಈಗ ಹೋದ್ರಿ. ಅಯ್ಯೋ ನಿಮಗಿದು ಬೇಕಿತ್ತ? ಈ ಸಲ ಲಾಸ್ಟ್ ಚಾನ್ಸ್ ರೀ ಗೈಸ್, ಈ ಸಲ ಮುಟ್ಟಬೇಕು. ಈ ಸಲ ಮುಟ್ಲಿಲ್ಲ ಅಂದ್ರೆ ಗೇಮ್ ಅಂತ ಇದು ಹೋಗುತ್ತೆ. ನೋಡೋಣ ಬರ್ರಿ, ಟ್ರೈ ಮಾಡ್ತೀನಿ. ಇನ್ನೊಂದು ಎರಡು ಮೂರು ಮಿನಿಟ್, ಇನ್ನೂ ಎಂಟು ಸೆಕೆಂಡ್, ಇನ್ನೂ ಏಳು ಸೆಕೆಂಡ್ ಐತ್ರಿ, ಇನ್ನೂ ಆರು ಸೆಕೆಂಡು. ಹಬ್ಬ ಮುಟ್ಟಿದೆ ಅಂದ್ರೆ ವಿಕ್ಟ್ರಿ ಐತ್ರಿ ಗೈಸ್. ನೆಕ್ಸ್ಟ್ ರೌಂಡಿಗೆ ಹೋಗ್ಬೇಕು ಈಗ. ಇನ್ನೊಂದಿಷ್ಟು ಮಂದಿ ಅದಾರ ಏನು ಜಂಪ್ ಮಾಡೋರು ಇರಬೇಕು ರೀ guys. Next round random event ಅಂತ ಹಂಗೆ ಐತೆ ನೋಡೋಣ ತಡ್ರಿ. ಬಾಂಬಿಂಗ್ ಗೇಮ್ ರೀ ಗೈಸ್ ಇದು. ಬಾಂಬ್ ನಂಗೆ ಬಂತು, ಈಗ ಯಾರಿಗಾರ ಒಬ್ರು ಕೊಡಕ್ಕೆ ಇವಂಗೆ ಗೊತ್ತೀಗ. ನೆಕ್ಸ್ಟ್ ಇವ ಬಂದಂದ್ರೆ ನನಗೆ ಬರುತ್ತೆ ರೀ ಬಾಂಬು. ಓಡಾಡಕತ್ತೀನಿ ರೀ. ಏ ಬರ್ಬಿಡು ಕಾಕ, ತಗೋಗೋ ಯಪ್ಪ ದೇವ್ರ. ಜಾನಿನ ಅಪ್ಪನ ಏ ಫಾಲೋ ಬಂದಂತ ಮಾಡಿದ್ದು ನಾನು ಗೈಸ್. ತಪ್ಪಿಸ್ಕೋಬೇಕು ರೀ ಗೈಸ್. ಈಗ ಕಾಕ ಬಂದಂದ್ರೆ ಹಿಡ್ದ ಬಿಡ್ತಾನೆ ನಮ್ಮನ್ನ, ಬಾಂಬ್ ಕೊಟ್ಟು ಬಿಡ್ತಾನೆ, ನಾವು ಔಟ್ ಆಗಿಬಿಡ್ತೀವಿ. ಯಾರು ಔಟಕ್ಕರೋ ಗೊತ್ತಿಲ್ಲ, ಯಾರು ಔಟಕ್ಕರೋ ಗೆಲ್ತಾರೋ ಗೊತ್ತಿಲ್ಲ. ಅಯ್ಯೋ ಬಾಂಬ್ ನಂಗೆ ಬಂತ್ರಿ ಗೈಸ್. ಇಪ್ಪತ್ತಾರು ಸೆಕೆಂಡ್ನಾಗ ಯಾರನ್ನಾರು ಮುಟ್ಬೇಕೀಗ, ಇಲ್ಲಿಕಂದ್ರೆ ಔಟಕ್ಕಿ ನಾನು. ಏ ಕಾಕ ನಿಂದ್ರು, ಕಾಕ ನಿಂದ್ರು, ನೀನು ನಿಂದ್ರು, ಬಾಂಬ್ ಕೊಟ್ಟು ಹೋಗ್ಬಿಡ್ತೀನಿ ನಿಂದ್ರು, ಏನು ಮಾಡಲ್ಲ ನಿಂದ್ರು, ನಿಂಗೆ ಬಾಂಬ್ ಕೊಟ್ಟು ಹೋಗ್ಬಿಡ್ತೀನಿ ನಿಂದ್ರು ನೀನು. ಜಾನ್ ಅಪ್ಪನ ಏನು ಹೊಡಿತೀವ ಮರೆ, ನಿಂದ್ರು ನಿಂದ್ರು. ಅಯ್ಯೋ ಟೈಮ್ ಹೊಂಟು, ಔಟಕ್ಕಿನೋ ಕಾಕ ನಿಂದ್ರು, ಇದೊಮ್ಮೆ ನಿಂತು ಬಿಡು ಕಾಕ, ಇದೊಮ್ಮೆ ನಿಂತು ಬಿಡು. ಅಯ್ಯೋ ಕಾಕ, ಹಾಂ ಬಿಡ ಬೆಂಕಿ. ನಾನಂತ್ರ ಪಾರಾದ್ರಿ ಗೈಸ್, ಔಟ್ ಆದ್ರಿ ಅವ. ಅಂತಿಂತ ಟೈಮ್ನ್ಯಾಗ ಸಿಕ್ಕಬಿಟ್ಟ ಹುಲಿ ಬಂದು. ಅಯ್ಯೋ ಬರ್ಬಿಡು ಯಪ್ಪ, ಮತ್ತೆ ಬಂದು ನನ್ನ ಕಡೆನೇ ಬರ್ತಿಲ್ಲೋ ಮರೆ ನೀನು, ನಂಗೆ ಟಾರ್ಗೆಟ್ ಮಾಡಿ ನೀನು, ಬೇರೆದಾರು ಯಾರು ಸಿಗೋಲ್ರ ನಿಂಗೆ? ಜಾನಿನ ಅಪ್ಪನ ಏನೋ ಮರೆ ನೀನು, ಆ ಕಡೆ ಹೋಗೋದು ಕಾಕ, ಆ ಕಡೆ ಹೋಗು ದೇವ್ರ, ಏನೋ ನೀನು ನಂಗೆ ಬರ್ತಿಲ್ಲ ನೀನು. ನಾ ಏನು ಮಾಡೀನೋ ನಿಂಗೆ, ನಾ ಏನು ತಿಂದಿನೋ ನಿಂದು? ಅಯ್ಯೋ ನಿನ್ನ ಅಪ್ಪನ, ಅಯ್ಯೋ ನೀನು ಹೇಳ್ತಿ. ಎಕ್ಸ್ಪೈರ್ ಆಗಿ ಬಂತು ರೀ. ಇನ್ನೊಂದು ಮೂರು ಎರಡು ಸೆಕೆಂಡ್, ಇನ್ನೊಂದು ಸೆಕೆಂಡ್ ಎಕ್ಸ್ಪೈರ್ ಆಯ್ತು ರೀ ಗೈಸ್. ವಿನ್ನ ಬೋಯ ಆಗುತ್ತೆ ಅನ್ಸುತ್ತೆ, ಅಂತಿಂತು ಬೋಯ ಆಯ್ತು ರೀ ಗೈಸ್. ಸೊ ಕ್ರಾಫ್ಟ್ಲ್ಯಾಂಡಲ್ಲಿ ಗೇಮು ನಿಮಗೂ ಬಂದಿರುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೈಸ್, ಅಲ್ಲಿವರೆಗೂ.
ನಮ್ಮ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡನ್ನ ಮರಿಬೇಡಿ ಗೈಸ್. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ tata, take care, bye bye. So ಇದೊಂದು ಇವತ್ತು ಫ್ರೀ ಫೈರಲ್ಲಿ ಒಂದು ಸ್ಪೆಷಲ್ ಇದು ಬಂದಿದೆ, ಡ್ರೆಸ್ ಕೋಡು. ಸೊ ಯಾರಾದರೂ ಸ್ಪಿನ್ ಮಾಡ್ತಾಯಿದ್ರೆ ಮಾಡಿ, ಡೈಮಂಡ್ ಕೊಟ್ಟು ಇಪ್ಪತ್ತು ಡೈಮಂಡ್ ಬೇಕು ಅದಕ್ಕೆ, ಇಪ್ಪತ್ತು ಡೈಮಂಡ್ ಕೊಟ್ಟು ಸ್ಪಿನ್ ಮಾಡಿ ಈ ಡ್ರೆಸ್ ಕೋಡ್ನ ತೊಗೊಳ್ಳಿ. So thank you so much for all watching, bye bye.